ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ ಎರಡನೇ ಅಧ್ಯಾಯ ಎರಡನೆಯ ವಾಕ್ಯ. ಯೆಹೂದ್ಯದ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು. ಈ ವಾಕ್ಯದಲ್ಲಿ ಮೂಡಣ ದೇಶದ ಜೋಯಿಷರು ಯೇಸುಕ್ರಿಸ್ತನು ಹುಟ್ಟಿದಂಥ ಸಂಗತಿಯನ್ನು ಗ್ರಹಿಸಿಕೊಂಡು ಯೆರೂಸಲೇಮಿಗೆ ಬಂದು ಆತನನ್ನು ಹುಡುಕಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಮೂಡಣ ದೇಶದ ಜೋಯಿಷರು ಯಹೂದ್ಯರಲ್ಲ, ಅಂದ್ರೆ ದೇವರು ಮಾಡಿದಂಥ ವಾಗ್ದಾನವನ್ನ ಎದುರ್ನೋಡುವವರಾಗಿ ಇಲ್ಲದೆ ಇದ್ದರೂ ಕೂಡ ಆ ವಾಗ್ದಾನದ ನೆರವೇರುವಿಕೆಯನ್ನು ಸೂಚಿಸುವಂತ ಒಂದು ನಕ್ಷತ್ರವನ್ನ ಅವರು ಕಂಡಾಗ ಅದರ ಅರ್ಥವನ್ನ ಗ್ರಹಿಸಿಕೊಂಡು ಯಹೂದದ ಅರಸನು ಹುಟ್ಟಿದ್ದಾನೆಂಬುದಾಗಿ ತಿಳಿದು ಆತನನ್ನು ಹುಡುಕಿ ಅಡ್ಡಬಿದ್ದು ಆರಾಧಿಸುವುದಕ್ಕೆ ಯೆರೂಸಲೇಮಿಗೆ ಪ್ರಯಾಣ ಮಾಡಿ ಹುಡುಕಿ ಬರುತ್ತಾ ಇದ್ದಾರೆ. ಅಂದ್ರೆ ದೇವರು ನೇರವಾಗಿ ಹೇಳದೇ ಇದ್ದರೂ ಆತನು ಸೂಚಿಸುವಂತ ವಿಷಯಗಳನ್ನು ನೋಡಿ ಗ್ರಹಿಸಿಕೊಂಡವರಾಗಿ ಅದರ ಅರ್ಥವನ್ನ ತಿಳಿದು ಹೋಗಬೇಕಂತ ಸ್ಥಳಕ್ಕೆ ಪ್ರಯಾಸಪಟ್ಟು ಹೋಗಿ ಹುಡುಕಾಟವನ್ನ ಮಾಡುತ್ತಾ ಇದ್ದಾರೆ. ನಂತರ ಅಲ್ಲಿ ಯೆರೂಸಲೇಮಿನಲ್ಲಿ ಶಾಸ್ತ್ರದಲ್ಲಿ ಬರೆದಿರುವಂತಹ ವಿಷಯಗಳನ್ನ ತಿಳಿದುಕೊಂಡು ಯೇಸುಕ್ರಿಸ್ತನು ಬೆತ್ಲೆಹೇಮ್ನಲ್ಲಿ ಹುಟ್ಟಬೇಕೆಂಬುದನ್ನು ಅರಿತು ಅಲ್ಲಿಗೆ ಪ್ರಯಾಣವನ್ನ ಮಾಡಿದರು. ಅವರಿಗೆ ಕಾಣಿಸಿಕೊಂಡಂತ ನಕ್ಷತ್ರವೇ ಅವರನ್ನು ಮುನ್ನಡೆಸಿತು. ಅವರು ಆ ಕೂಸನ್ನು ಕಂಡು ಅಡ್ಡಬಿದ್ದು ಆರಾಧನೆ ಮಾಡಿ ನಂತರ ದೇವರಿಂದ ಎಚ್ಚರಿಕೆಯನ್ನ ಹೊಂದಿದವರಾಗಿ ಮತ್ತೊಂದು ಮಾರ್ಗದಲ್ಲಿ ತಮ್ಮ ದೇಶಕ್ಕೆ ಹಿಂತಿರುಗಿ ಹೋದರು. ಅಂದ್ರೆ ದೇವರು ಸೂಚಿಸಿದಂತ ಸೂಚನೆಯನ್ನ ಗ್ರಹಿಸಿಕೊಂಡಂತ ನಿಮಿತ್ತವಾಗಿ ಈಗ ಅವರ ಪ್ರಯಾಣದಲ್ಲಿ ದೇವರು ಮುಂಚಿತವಾಗಿ ಹೇಳಿದಂತ ಪ್ರವಾದನೆಗಳು ಕೂಡ ಸಹಾಯ ಮಾಡುತ್ತಾ ಇದೆ. ಹಾಗೆ ಸೂಚನೆಯಾಗಿ ತೋರಿದಂತ ನಕ್ಷತ್ರವೂ ಕೂಡ ಅವರನ್ನು ಮುನ್ನಡೆಸುತ್ತಾ ಇದೆ. ಅದರ ನಂತರ ದೇವರೇ ನೇರವಾಗಿ ಅವರ ಸಂಗಡ ಮಾತನಾಡಿ ಯಾವ ರೀತಿಯಾಗಿ ಮುನ್ನಡೆಯಬೇಕು ಎಂಬಂತ ಎಚ್ಚರಿಕೆಯನ್ನು ಕೂಡ ಕೊಡುತ್ತಾ ಇದ್ದಾರೆ. ಅಂದ್ರೆ ದೇವರ ಸೂಚನೆಗಳನ್ನ ಗ್ರಹಿಸಿಕೊಳ್ಳುವಂಥವರೇ ದೇವರ ವಾಕ್ಯದಲ್ಲಿರುವಂತಹ ವಿಷಯಗಳನ್ನು ಅರಿತುಕೊಳ್ಳುವುದಕ್ಕೂ, ದೇವರ ನಡೆಸುವಿಕೆಯಲ್ಲಿ ನಡೆಯುವುದಕ್ಕೂ, ದೇವರು ಕೊಡುವಂತಹ ಎಚ್ಚರಿಕೆಗಳನ್ನ ಗ್ರಹಿಸಿಕೊಂಡದರ ಪ್ರಕಾರವಾಗಿ ಮುಂದೆ ಸಾಗುವುದಕ್ಕೂ ಸಾಧ್ಯವಾಗುವಂಥದ್ದು. ಅನೇಕ ಜನಗಳಿಗೆ ಈ ದಿವಸಗಳಲ್ಲಿ ದೇವರು ಕೊಡುವಂತ ಸೂಚನೆಗಳನ್ನ ಗ್ರಹಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಬಂದು ಹೇಳಬೇಕು, ಕೆಲವೊಮ್ಮೆ ಹೇಳಿದರೂ ಕೂಡ ತಲೆಗೆ ಹೋಗದೇ ಇರುವಂತವರೇ ಅನೇಕರಿದ್ದಾರೆ. ಆ ರೀತಿಯಂತ ಅವಸ್ಥೆಯಲ್ಲಿರುವವರಿಗೆ ಸೂಚನೆಯಾಗಿ ತೋರಲ್ಪಟ್ಟಂತ ವಿಷಯಗಳನ್ನು ನೋಡಿ ಗ್ರಹಿಸಿಕೊಂಡು ಅದರ ಅರ್ಥವೇನು, ನಾನು ಏನ್ ಮಾಡಬೇಕು, ಯಾವ ವಾಕ್ಯದ ಮೂಲಕ ದೇವರು ಈ ವಿಷಯದಲ್ಲಿ ಮಾತನಾಡುತ್ತಾ ಇದ್ದಾರೆ, ನನಗೆ ಬರುತ್ತಿರುವಂತ ಆಲೋಚನೆ ಏನು, ಯಾವ ಎಚ್ಚರಿಕೆಯನ್ನ ದೇವರು ಕೊಡುತ್ತಾ ಇದ್ದಾರೆ ಯಾವುದರ ಅರಿವು ಕೂಡ ಇರುವುದೇ ಇಲ್ಲ. ಆದರೆ ದೇವರು ನಮ್ಮಿಂದ ಎದುರು ನೋಡುವಂಥದ್ದು ಆತನು ಕೊಡುವಂಥ ಸೂಚನೆಗಳನ್ನ ಗ್ರಹಿಸಿಕೊಳ್ಳುವವರಾಗಿ ನಾವು ಇರಬೇಕು ಎಂಬುದಾಗಿ ಆ ಒಂದು ಜ್ಞಾನ ನಮ್ಮಲ್ಲಿ ಇರುವುದಾದರೆ ಖಂಡಿತವಾಗಿ ದಿವಸಗಳಲ್ಲಿ ದೇವರು ಪ್ರತಿನಿತ್ಯ ಕೊಡುವಂಥ ಕೆಲವೊಂದು ಸೂಚನೆಗಳನ್ನ ತಿಳಿದು ದೇವರ ವಾಕ್ಯದ ಬೆಳಕಿನಲ್ಲಿ ಹೋಗಬೇಕಂತ ಸ್ಥಳಗಳಿಗೆ ಹೋಗಿ ದೇವರ ನಡೆಸುವಿಕೆಯ ಪ್ರಕಾರ ನಡೆದು ಜಯವನ್ನ ಹೊಂದಿ ದೇವರ ಎಚ್ಚರಿಕೆಗಳಿಂದ ತಪ್ಪಿಸಿಕೊಳ್ಳಬೇಕಂತ ವಿಷಯಗಳಿಂದ ತಪ್ಪಿಸಿಕೊಂಡು ಪೂರ್ಣ ಜಯಶಾಲಿಗಳಾಗಬಹುದು. ಆದ್ದರಿಂದ ದಿವಸ ಸಮರ್ಪಿಸಿ, ದೇವರೇ ನೀನ್ ಕೊಡುವಂತ ಸೂಚನೆಗಳನ್ನ ನಾನು ಗ್ರಹಿಸಿಕೊಳ್ಳಬೇಕು, ವಾಕ್ಯದ ಮೂಲಕ ಅದನ್ನ ಸ್ಪಷ್ಟವಾಗಿ ಅರಿತುಕೊಳ್ಳಬೇಕು, ನೀನೇ ನನ್ನನ್ನು ಮುನ್ನಡೆಸು, ನನ್ನನ್ನು ಎಚ್ಚರಿಸು, ನನ್ನ ಜೀವಿತ ನಿನ್ನ ಕರಗಳಲ್ಲಿ ಎಂಬುದಾಗಿ ಸಮರ್ಪಿಸುವುದಾದರೆ ನಿಶ್ಚಯವಾಗಿ ಆ ರೀತಿ ಯಥಾರ್ಥವಾಗಿ ಸಮರ್ಪಿಸುವಂತವರಿಗಾಗಿ ದೇವರು ವಿಶೇಷವಾದಂಥ ಸೂಚನೆಗಳನ್ನು, ಅದ್ಭುತವಾದಂಥ ಮಾರ್ಗಗಳನ್ನು ತೋರಿಸಿ ಜಯದಲ್ಲಿ ಮುನ್ನಡೆಸುತ್ತಾರೆ. ದೇವರ ಮಹಿಮೆಯು ನಿಶ್ಚಯವಾಗಿ ಅವರಲ್ಲಿ ತೋರಿ ಬರಲಿದೆ. ಆ ರೀತಿಯಾಗಿ ನಡೆಸಿ ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಮೂಡಣ ದೇಶದ ಜೋಯಿಷರು ಯೇಸುಕ್ರಿಸ್ತನ ಜನನವನ್ನು ಸೂಚಿಸುವಂತ ನಕ್ಷತ್ರವನ್ನ ನೋಡಿ ನೀನು ಹೇಳಿದಂಥ ವಿಷಯವನ್ನ ಗ್ರಹಿಸಿಕೊಂಡವರಾಗಿ ಯೆರೂಸಲೇಮಿಗೆ ಬಂದು ನಂತರ ನಿನ್ನ ವಾಕ್ಯಗಳ ಆಧಾರದ ಮೇಲೆ ಹೋಗಬೇಕಂತ ಸ್ಥಳಕ್ಕೆ ಹೊರಡುವುದಕ್ಕೆ ಮುಂದಾದಾಗ ನೀನು ಸೂಚನೆಯಾಗಿ ತೋರಿಸಿದಂಥ ನಕ್ಷತ್ರ ಅವರನ್ನ ಮುನ್ನಡೆಸಿತು. ಕನಸಿನಲ್ಲಿ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟು ಹೋಗಬೇಕಂತ ಮಾರ್ಗದಲ್ಲಿ ಅವರನ್ನ ಮುನ್ನಡೆಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನೀನು ಪ್ರತಿನಿತ್ಯ ಕೊಡುತ್ತಿರುವಂಥ ಸೂಚನೆಗಳನ್ನ ಗ್ರಹಿಸಿಕೊಳ್ಳುವುದಕ್ಕೂ, ಅದನ್ನ ಅರ್ಥ ಮಾಡಿಕೊಳ್ಳುವುದಕ್ಕೂ, ವಾಕ್ಯದ ಮೂಲಕ ಅದನ್ನ ತಿಳಿದುಕೊಳ್ಳುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನಪ್ಪ ಅದನ್ನ ಅರಿತವರಿಗೆ ತೋರುವಂಥ ವಿಶೇಷವಾದಂಥ ಮಾರ್ಗವು, ವಿಶೇಷವಾದಂಥ ಬಾಗಿಲುಗಳು ಅವರಿಗೋಸ್ಕರ ತೆರೆಯಲ್ಪಡಲಿ. ಎಚ್ಚರಿಕೆಯನ್ನ ಕೊಟ್ಟು ಅಪ್ಪ ಕೇಡುಗಳಿಂದ ತಪ್ಪಿಸಿ ಮುನ್ನಡೆಸು. ಯೇಸುವಿನ ನಾಮದಲ್ಲಿ ಜಯದ ಮೇಲೆ ಜಯವನ್ನ ಹೊಂದುತ್ತಾ ಬಿಡುಗಡೆಯ ಮೇಲೆ ಬಿಡುಗಡೆಯನ್ನ ಕಂಡು ಆಶೀರ್ವಾದದಲ್ಲಿ ಸಮೃದ್ಧಿಯಲ್ಲಿ ಜೀವಿತವನ್ನು ನಡೆಸುವುದಕ್ಕೆ, ನಿನ್ನ ಆಗ್ರಹಗಳನ್ನು ಪರಿಪೂರ್ಣಗೊಳಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ತಂದೆಯೇ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.